ದಿನ ಬೆಳಗಾದ್ರೆ ಮಳೆಯಾಗ್ತಿದೆ. ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವ ರಾಜ್ಯದ ರೈತರಿಗೆ ರಸಗೊಬ್ಬರದ್ದೇ ಚಿಂತೆ ಆಗ್ಬಿಟ್ಟಿದೆ. ಗೊಬ್ಬರದ ವಿಷಯ ಸದನದಲ್ಲೂ ಪ್ರತಿಧ್ವನಿಸಿದೆ.
ಒಂದಲ್ಲ ಎರಡಲ್ಲ, 3 ದಿನದಿಂದ ಬಂದು ಕ್ಯೂ ನಿಂತಿದ್ದಾರೆ. ಅನ್ನ ನೀರಿಲ್ಲದೆ ಮಕ್ಕಳು ಅಜ್ಜಿಯಂದಿರು ಕಾದು ಕಾದು ಹೈರಾಣಾಗಿದ್ದಾರೆ. ಆದರೂ ಒಂದು ಚೀಲ ಗೊಬ್ಬರವೂ ಸಿಗ್ತಿಲ್ಲ. ಅನ್ನದಾತರು ಯೂರಿಯಾಗಾಗಿ ಪರದಾಡ್ತಿರೋದು ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ. 45 ದಿನಗಳಿಂದ ನಿರಂತರವಾಗಿ ಗೊಬ್ಬರಕ್ಕಾಗಿ ಹೋರಾಡ್ತಿದ್ರು ಒಂದು ಮೂಟೆ ಯೂರಿಯಾ ಸಿಗ್ತಿಲ್ಲ. 5-6 ಎಕರೆ ಜಮೀನಿರೋರ್ಗೆ ಒಂದು ಚೀಲ ಗೊಬ್ಬರ ಕೊಡ್ತಿದ್ದು ಯಾವುದಕ್ಕೂ ಸಾಲ್ತಿಲ್ಲ. ಯೂರಿಯಾ ಸಿಗದಿದ್ದಕ್ಕೆ ಹಂಚಿಕೆಯೇ ಸ್ಥಗಿತ. ಇನ್ನು ಕೊಪ್ಪಳದಲ್ಲೂ ಯೂರಿಯಾಗಾಗಿ ಸಂಕಷ್ಟ ತಪ್ಪಿಲ್ಲ. ಸಮರ್ಪಕ ಯೂರಿಯಾ ಸಿಗದಿದ್ದಕ್ಕೆ ಯಲಬುರ್ಗಾ ತಾಲೂಕು ವಜ್ರಬಂಡಿಯಲ್ಲಿ ವಿತರಣೆ ಸ್ಥಗಿತಗೊಂಡಿದೆ. ವಿಧಾನಸಭೆ ಕಲಾಪದಲ್ಲೂ ಗೊಬ್ಬರದ ಗದ್ದಲ. ಡಿಸಿಎಂ ಡಿಕೆಶಿ, ಅಶ್ವಥ್ ನಾರಾಯಣ್ ವಾಗ್ಯುದ್ಧ. ಗೊಬ್ಬರ ಗಲಾಟೆ ಸದನದಲ್ಲೂ ಸದ್ದು ಮಾಡಿದೆ. ರಾಜ್ಯದಲ್ಲಿ ರಸಗೊಬ್ಬರ ಸಮಸ್ಯೆ ಬಗ್ಗೆ ಮಾಜಿ ಸಚಿವ ಆರಗ ಜ್ಞಾನೇಂದ್ರ ಮತ್ತು ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪಿಸಿದ್ರು. ರಾಜ್ಯದಲ್ಲಿ ರಸಗೊಬ್ಬರ ಸಿಗದೆ ರೈತರು ಪರದಾಡ್ತಿದ್ರೆ ಕೇರಳಕ್ಕೆ ಗೊಬ್ಬರದ ಲೋಡ್ ಹೋಗ್ತಿದೆ ಅಂತ ಆರೋಪಿಸಿದ್ರು. ಇದಕ್ಕೆ ಆಕ್ಷೇಪಿಸಿದ ಕೃಷಿ ಸಚಿವ ಚಲುವರಾಯಸ್ವಾಮಿಗೆ ನೀವು ದೊಡ್ಡ ಸತ್ಯವಂತರ ಅಂತ ಅಶ್ವಥ್ ನಾರಾಯಣ್ ಪ್ರಶ್ನಿಸಿದ್ರು. ಈ ವೇಳೆ ಸ್ಮಾರ್ಟ್ ಮೀಟರ್ ವಿಷಯವನ್ನ ಪ್ರಸ್ತಾಪಿಸಿ ಬಿಜೆಪಿ ನಾಯಕರು ಸಚಿವ ಜಾರ್ಜ್ ಮೇಲೆ ಮುಗಿಬಿದ್ರು. ಸಚಿವ ಜಾರ್ಜ್ ಅಸಮರ್ಥರು ಎಂದಿದ್ದೇ ತಡ ಕೆರಳಿದ ಡಿಕೆ ಶಿವಕುಮಾರ್ ನೀನು ಭ್ರಷ್ಟಾಚಾರದ ಪಿತಾಮಹ ಅಂತ ಅಶ್ವಥ್ ನಾರಾಯಣ್ ವಿರುದ್ಧ ಗುಡುಗಿದ್ರು.
ಅಸಮರ್ಥರು, ಅಸಮರ್ಥರು.
ನೀ ಅಸಮರ್ಥ
ಯಾವ ನೈತಿಕತೆ ಇದೆ ನಿಮಗೆ?
ಪಿತಾಮಹ,
ಯಾವ ನೈತಿಕತೆ ಇದೆ?
ಪಿತಾಮಹ ನೀನು, ಪಿತಾಮಹ ನೀನು, ನೀನು ನೀನು ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ ನೀನು,
ಪಿತಾಮಹ ನೀವು, ಪಿತಾಮಹರು. ಈ ಕೈಯಾಗುತ್ತೆ ಸತ್ಯ ಮಾತಾಡ್ರಿ. ಸತ್ಯ ಕೈ, ಸತ್ಯ ಕೈಯಾಗಿರುತ್ತೆ.
ಭ್ರಷ್ಟಾಚಾರದ ಪಿತಾಮಹ ನೀನು.
ವಾಗ್ಯುದ್ಧ ತಣ್ಣಗಾದ ಬಳಿಕ ಮಾತನಾಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಿಷ್ಟು.
ಆಗಸ್ಟಲ್ಲಿ ಇವಾಗ ಆಗಸ್ಟದ್ದು ಸೇರಿ 2,75,428 ಮೆಟ್ರಿಕ್ ಟನ್ನು ಕಡಿಮೆ ಸಪ್ಲೈ ಆಗಿದೆ. ನಾಳೆ ನಿಮ್ಮ ಕೇಂದ್ರದ ಫರ್ಟಿಲೈಸರ್ ಮಿನಿಸ್ಟರ್ ಆಫೀಸಿಗೆ ಫೋನ್ ಮಾಡಿ ಇದರಲ್ಲಿ ಏನಾದ್ರು ಸತ್ಯ ಇದ್ದರೆ ನೀವು ಹೇಳಿದ ಪನಿಷ್ಮೆಂಟ್ ನಾನು ಒಳಗಾಗ್ತೀನಿ. ಅಲ್ಲಲ್ಲ, ಸುಳ್ಳಿದ್ರೆ ಸತ್ಯನೇ ಇದ್ದರೆ ನೀವು ಹೇಳಿದ ಪನಿಷ್ಮೆಂಟ್ ನಾನು ಒಳಗೆ.
ವಿಧಾನಸೌಧದಲ್ಲಿ ಗೊಬ್ಬರದ ವಿಚಾರಕ್ಕೆ ಆರೋಪ ಪ್ರತ್ಯಾರೋಪ ನಡೆಯಿತು. ಆದರೆ ರೈತರು ಗೊಬ್ಬರ ಸಿಗದೆ ಗೋಳಾಡ್ತಿದ್ದಾರೆ. Bureau report, TV9.